ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾವು ಕೇರಳದ ತ್ರಿಸೂರಿನ ಜಯ ಮತ್ತು ಶ್ರೀಜಿತ್. ನಮ್ಮ ಕುಟುಂಬದ ಪಾಲಕ ಹಾಗೂ ದಾರಿದೀಪವಾಗಿರುವ ಶ್ರೀ ಪರಂಜ್ಯೋತಿ, ನಿಮಗೆ ಧನ್ಯವಾದಗಳು. ಹಲವಾರು ವರ್ಷಗಳಿಂದ ಭಗವದ್ ಧರ್ಮದಲ್ಲಿದ್ದೇನೆ. ನನ್ನ ಜೀವನದಲ್ಲಿ ನಾನು ಶ್ರೀ ಪರಂಜ್ಯೋತಿಯಿಂದ ಅಪಾರ ಪ್ರೀತಿ ಮತ್ತು ಕಾಳಜಿಯನ್ನು ಅನುಭವಿಸಿದ್ದೇನೆ. ನನ್ನ ಕುಟುಂಬದ ಬಗ್ಗೆ ಶ್ರೀ ಪರಂಜ್ಯೋತಿಯವರ ಕಾಳಜಿಯ ಬಗೆಗಿನ ನನ್ನ ಅನುಭವವನ್ನು ಕೃತಜ್ಞತಾಪೂರ್ವಕವಾಗಿ ಹಂಚಿಕೊಳ್ಳಲು ಬಯಸುತ್ತೇನೆ. ಮಾನಸಿಕ ಅಸ್ವಸ್ಥನಾಗಿದ್ದ ನನ್ನ ಮಗನ ಬಗ್ಗೆ ಸದಾಕಾಲ ಚಿಂತೆ ಮತ್ತು ಅನಿಶ್ಚಿತತೆಯನ್ನು ಅನುಭವಿಸುತ್ತಿದ್ದೆ. ಮಧ್ಯಮ ವರ್ಗದ ಕುಟುಂಬದವರಾದ ನಾವು ಅವನ ಚಿಕಿತ್ಸೆಗಾಗಿ ಹೆಚ್ಚಾಗಿ ಏನನ್ನೂ ಖರ್ಚು ಮಾಡಲು ಮತ್ತು ಭವಿಷ್ಯಕ್ಕಾಗಿ ಉಳಿತಾಯ ಮಾಡಲು ಸಾಧ್ಯವಿರಲಿಲ್ಲ. ಸದಾ ನಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವಂತೆ ಶ್ರೀ ಪರಂಜ್ಯೋತಿಯಲ್ಲಿ ಪ್ರಾರ್ಥಿಸುತ್ತಿದ್ದೆ. ಕಳೆದ ವರ್ಷ ಕೇಂದ್ರ ಸರ್ಕಾರವು ನಮ್ಮ ಸ್ಥಳದ ಸುತ್ತಮುತ್ತಲಿನ ಜಾಗವನ್ನು ರಾಷ್ಟ್ರೀಯ ಹೆದ್ದಾರಿಯ ನಿರ್ಮಾಣಕ್ಕಾಗಿ ವಶಪಡಿಸಿಕೊಳ್ಳಲು ಪ್ರಾರಂಭಿಸಿತ್ತು. ಅವರು ನಮ್ಮ ಆಸ್ತಿಯನ್ನು ಬಿಟ್ಟು ನಮ್ಮ ಸುತ್ತಮುತ್ತಲಿನ ಜಾಗವನ್ನು ಅಳೆದು ಸರ್ವೆಯನ್ನು ಮಾಡಿದ್ದರು. ಹೆದ್ದಾರಿ ಯೋಜನೆಗಾಗಿ ವಶಪಡಿಸಿಕೊಳ್ಳುವ ಜಾಗಕ್ಕೆ ಆಕರ್ಷಕ ಪರಿಹಾರ ಧನವನ್ನು ಕೊಡುತ್ತಿದ್ದರು. ಇದನ್ನು ಕೇಳಿ ಹೆದ್ದಾರಿಗಾಗಿ ನಮ್ಮ ಆಸ್ತಿಯನ್ನೂ ವಶಪಡಿಸಿಕೊಂಡರೆ ನಮಗೂ ಜಾಗದ ಬೆಲೆಯಾಗಿ ಸಾಕಷ್ಟು ಒಳ್ಳೆಯ ಪರಿಹಾರ ಸಿಕ್ಕಿದರೆ ಚೆನ್ನಾಗಿರುತ್ತದೆ ಎಂದು ಅಂದುಕೊಂಡೆ. ಕಡೆಯ ದಿನ ಹೆದ್ದಾರಿಗಾಗಿ ಮತ್ತೊಮ್ಮೆ ಸರ್ವೆ ಮಾಡಲಾಯಿತು. ಈಗ ನಡೆದದ್ದು ಅದ್ಭುತವಾದ ಪವಾಡ. ಮರು ಸರ್ವೆಯಲ್ಲಿ ಹೆದ್ದಾರಿಯ ಹಾದಿಯು ನಮ್ಮ ಆಸ್ತಿಯ ಮೂಲಕ ಹಾದು ಹೋಗುವಂತಾಗಿತ್ತು. ನಮಗೆ ಪರಿಹಾರವಾಗಿ ಇಪ್ಪತ್ತು ಲಕ್ಷಗಳ ಚೆಕ್ಕನ್ನು ವಿತರಿಸಲಾಯಿತು. ನಮ್ಮ ಎಲ್ಲ ಸಮಸ್ಯೆಗಳನ್ನು ಮತ್ತು ಚಿಂತೆಗಳನ್ನು ತಕ್ಷಣವೇ ಪರಿಹರಿಸಿದ ಇದು ನಂಬಲು ಅಸಾಧ್ಯವಾದ ಪವಾಡವಾಗಿತ್ತು. ಶ್ರೀ ಪರಂಜ್ಯೋತಿಯವರ ಸುವರ್ಣ ಪಾದಕಮಲಗಳಲ್ಲಿ ಅನಂತಕೋಟಿ ಪ್ರಣಾಮಗಳು.